ಹಾಯ್ ಹಲೋ ಎಲ್ಲರೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅನ್ಕೋ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ನಾನು ರಾತ್ರಿಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಬಂದುಬಿಟ್ಟು ರಾತ್ರಿ ವಿಡಿಯೋ ಆಗಿದೆ. ಅಂದರೆ ಬ್ರಹ್ಮ ಕಮಲ ಅಂತೀವಲ್ವ, ಅದು ಬಂದುಬಿಟ್ಟು ಕೇವಲ ರಾತ್ರಿ ಮಾತ್ರ ಅದು ಹರಡೋದು. ಹಾಗಾಗಿ ನಾನು ಈ ವಿಡಿಯೋನ ರಾತ್ರಿ ಮಾಡಿ ಹಾಕ್ತಾಯಿದ್ದೀನಿ. ಹಿಂದಿನ ದಿನ ರಾತ್ರಿ ತುಂಬಾ ಹರಳಿತ್ತು, ಅಂದರೆ ಒಂದು 5, 6, 7 ಹರಳಿತ್ತು. ಆದರೆ ಅದು ನಾನು ವಿಡಿಯೋನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಜಸ್ಟ್ ಒಂದು 2ರಿಂದ ಒಂದು 3, 4 ಹರಳಿದೆ ಅಷ್ಟೇ, ಅದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ತುಂಬಾ ಶ್ರೇಷ್ಠವಾದ ಹೂವು ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ರಾತ್ರಿ ಅರಳಿಬಿಟ್ಟು ಬೆಳಗಿನ ಜಾವದೊಳಗೆ ಬಾಡೋಗ್ಬಿಡುತ್ತೆ. ಒಂದೊಂದು ಸಲ ಏನಾಗಿರುತ್ತೆ ಅಂದರೆ, ನಾನು ಸಂಜೆ ಟೈಮು ನೋಡಿರ್ತೀನಿ, ಮೊಗ್ಗು ಇರುತ್ತೆ, ಅಂದರೆ ಇವತ್ತು ಅರಳುತ್ತೆ ಅಂತ ಗೊತ್ತಾಗುತ್ತೆ. ಆದರೆ ಮೊಗ್ಗು ಸ್ವಲ್ಪ ದಪ್ಪ ಆಗಿರುತ್ತಲ್ವ, ಇವತ್ತು ರಾತ್ರಿ ಅರಳುತ್ತೆ ಅಂತ ಗೊತ್ತಿರುತ್ತೆ. ಆದರೆ ಒಂದೊಂದು ಸಲ ಏನಾಗುತ್ತೆ ಅಂದರೆ, ರಾತ್ರಿ ಆದ ತಕ್ಷಣ ನಾವು ಹೊರ್ಗಡೆನೇ ಹೋಗೋದಿಲ್ಲ ಒಂದೊಂದು ಸಲ. ಹಂಗಾಗಿ ಎಷ್ಟೊಂದು ದಿನ ನಾವು ಹೂವನ್ನ ಅರಳೋದನ್ನು ನೋಡೇ ಇರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನೋಡಿದ ತಕ್ಷಣ ಅದು ಬಾಡೋಗಿರುತ್ತೆ. ಅವಾಗ ಅನ್ಕೋತೀವಿ, ಅಯ್ಯೋ ರಾತ್ರಿ ಅಂದ್ಕೊಂಡಿದ್ದೆ ಅಲ್ವ ಸಂಜೆ ರಾತ್ರಿ ನೋಡಬೇಕು ಅಂತ, ಅದು ನೋಡಲಿಲ್ವಲ್ಲ ಅಂತ ಬೆಳಗ್ಗೆ ಎದ್ದ ತಕ್ಷಣ ನೋಡ್ತೀವಲ್ವ, ಆವಾಗ ಅನಿಸುತ್ತೆ. ಆ ಥರ ಎಷ್ಟೋ ಸಲ ಆಗಿದೆ. ಆದರೆ ಒಂದೊಂದು ಸಲ ಆಚೆ ಹೋಗೋದೇ ಇಲ್ಲ, ಅಂಥ ಟೈಮಲ್ಲಿ ಮರ್ತೋಗ್ಬಿಡುತ್ತೆ. ಹಾಗಾಗಿ ನಾನು ಇವತ್ತು ಮಿಸ್ ಮಾಡ್ದೇ ನೋಡ್ಕೊಂಡು ನಿನಗೆ ವಿಡಿಯೋನ ಹಾಕೋಣ ಅಂತಲೇ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ.
ಇಲ್ಲ.
ಇಷ್ಟು ಬಂದುಬಿಟ್ಟು ಹಿಂದಿನ ದಿನ ರಾತ್ರಿದಾಗಿತ್ತು. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇದು ಬೆಳಿಗ್ಗೆನೇ ವಿಡಿಯೋ ಇಂದ ಶುರು ಮಾಡ್ಕೊತಾ ಇದ್ದೀನಿ.
ಇಲ್ಲ. ಅದನ್ನ ಮಾಡು. ಎಲ್ಲಿ?
ಇವತ್ತು ಬಂದುಬಿಟ್ಟು ಸ್ಕೂಲ್ನಿಂದ ಒಂದು ಪ್ರಾಜೆಕ್ಟ್ ವರ್ಕ್ನ ಕೊಟ್ಟಿದ್ದರು.
ಮಾಡು.
ಅಂದರೆ ಎನ್ವಿರಾನ್ಮೆಂಟಲ್ ಡೇ ಇದೆ ಅಲ್ವಾ, ಅದಕ್ಕೋಸ್ಕರ ಒಂದು ವಿಡಿಯೋನ ಮಾಡಿ ಕಳಿಸಿ ಅಂತ ಸ್ಕೂಲಿಂದ ಹೇಳಿರು. 10 ಗಂಟೆ ಒಳಗಡೆನೇ ಮಾಡಿ ಕಳಿಸಿ ಅಂತ ಹೇಳಿದರು. ಇಬ್ಬರಿದ್ರಲ್ವ, ಹಂಗಾಗಿ ವಿಡಿಯೋನ ಮಾಡೋದು ತುಂಬಾ ಲೇಟ್ ಆಗುತ್ತೆ. ಅದಕ್ಕೋಸ್ಕರನೇ ಬೆಳಗ್ಗೆಯಿಂದನೇ ಶುರು ಮಾಡ್ಕೊಂಡಿದ್ದೆ ನಾನು. ಹಾಗಾಗಿ ಇಬ್ಬರೂ ವಿಡಿಯೋನ ಮಾಡ್ತಾಯಿದ್ದಾರೆ. ಅಂದರೆ ಏನಿಲ್ಲ, ಮನೆಯಲ್ಲಿ ಯಾವ್ದಾದ್ರು ಹಳೆ ವೇಸ್ಟ್ ಪ್ಲಾಸ್ಟಿಕ್ ವಸ್ತುಗಳು ಏನಾರು ಆಗಿರ್ಬೋದು, ಪ್ಲಾಸ್ಟಿಕ್ ಬಾಟಲ್ ಆಗಿರ್ಬೋದು ಅಥವಾ ವಾಟ್ ಏನಾರು ಆಗಿರ್ಬೋದು ಪ್ಲಾಸ್ಟಿಕ್ಕಿಂದು, ಅಂದರೆ ಯೂಸ್ ಆ್ಯಂಡ್ ಥ್ರೋ ಮಾಡಿರ್ತೀವಲ್ಲ ಆ ಥರದ ವಸ್ತುಗಳಲ್ಲಿ ನಾವು ಯಾವ ರೀತಿ ನಾವು ಗಿಡಗಳನ್ನ ಹಾಕಿ ಬೆಳೆಸ್ತೀವಿ. ಈಗ ಬಕೆಟ್ಗಳು ಯೂಸ್ ಮಾಡಿ ಹಾಳಾಗಿರುತ್ತಲ್ವ, ಅಂಥದನ್ನೆಲ್ಲ ಯೂಸ್ ಮಾಡ್ಕೊಂಡು ಯಾವ ಥರ ನಾವು ಗಿಡಗಳನ್ನ ಮನೇಲಿ ಬೆಳೆಸ್ಬೋದು ಅನ್ನೋ ಒಂದು ಥೀಮ್ ಇಟ್ಕೊಂಡು ಒಂದು ವರ್ಕನ್ನು ಕೊಟ್ಟಿದ್ರು. ಹಂಗಾಗಿ ಅದನ್ನು ಮಾಡಬೇಕಾಗಿತ್ತಲ್ವ, ಹಂಗಾಗಿ ಸ್ವಲ್ಪ ಜಾಸ್ತಿ ವರ್ಕ್ ಇತ್ತು. ಹಂಗಾಗಿ ಬೆಳಗ್ಗೆಯಿಂದನೇ ಶುರು ಮಾಡ್ಕೊಂಡ್ವಿ. ಇದು ಬಂದುಬಿಟ್ಟು ಜ್ಯೂಸ್ ಕೂಲ್ ಡ್ರಿಂಕ್ಸ್ ಬಾಟಲ್ ಬರುತ್ತಲ್ವ, ಅದರಿಂದ ಒಂದು ಹ್ಯಾಂಗಿಂಗ್ ಪಾರ್ಟ್ನ ಮಾಡೋಣ ಅಂತ ನಾವು ಈ ಥರ ಮಾಡ್ತಾಯಿದ್ದೀವಿ. ಅಂದರೆ ಇವ್ರಿಗಿನ್ನ ಸ್ಕೂಲ್ ಶುರು ಆಗಿಲ್ಲ, ಹಾಗಾಗಿ ಮನೆಯಿಂದನೇ ವಿಡಿಯೋ ಮಾಡಿ ಕಳಿಸಿ ಅಂತ ಹೇಳಿದರು. ಹಂಗಾಗಿ ನಾವು ವಿಡಿಯೋ ಮಾಡಿ ಕಳಿಸ್ಬೇಕಾಗಿತ್ತು.
ಹಾಂ ಹಾಂ ಹ್ಞೂ ಹ್ಞೂ.
ನೆಕ್ಸ್ಟ್ ಇದು ಬಂದುಬಿಟ್ಟು ಅದೇ ಜ್ಯೂಸ್ ಬಾಟ್ಲಿಯಿಂದ ಕೆಳಗಿನ ಪಾರ್ಟ್ ಇರುತ್ತಲ್ವ, ಅದನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಪೇಂಟ್ ಮಾಡಿ ಅದಕ್ಕೆ ಮಣ್ಣು ಹಾಕ್ಬಿಟ್ಟು ಗಿಡನ ಹಾಕ್ತಾಯಿದ್ದೀವಿ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ, ಒಂಥರ ಪಾಟ್ ಥರನೇ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಒಳಗಡೆ ಇಂಡೋರ್ ಪ್ಲ್ಯಾಂಟ್ ಥರ ಇಡಲಿಕ್ಕೆ.
ಮಣ್ಣಾಕು.
ಈ ಗಿಡನೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ ಹ್ಯಾಂಗಿಂಗ್ ಪಾಟ್ ಥರ.
ಹ್ಞೂ.
ನೆಕ್ಸ್ಟ್ ಅದೆಲ್ಲ ಆದಮೇಲೆ ಅದಕ್ಕೆ ಮೇಲ್ಗಡೆ 4 ತೂತ ಮಾಡಿಬಿಟ್ಟು ನಾವು ಸ್ವಲ್ಪ ದಾರನ ಕಟ್ಬಿಟ್ಟು ಹ್ಯಾಂಗ್ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ.
ನೀರು ಹಾಕು. ಹಾಂ ಹಾಂ, ಮಾಡಿದ್ದೀನಿ. ಹಾಂ,
ಅದಾದಮೇಲೆ ನೆಕ್ಸ್ಟು ನಮ್ಮ ಮನೆಗಳಲ್ಲಿ ಯಾವುದಾದ್ರೂ ಹಳೆ ಪ್ಲಾಸ್ಟಿಕ್ ವಸ್ತುಗಳಾಗಿರ್ಬೋದು ಅಥವಾ ಮಣ್ಣಿಂದು ಪಾಟ್ಗಳಿರುತ್ತಲ್ಲ, ಅಂದರೆ ಕುಟ್ಕೆಗಳ ಥರ, ಆ ಥರದಲ್ಲಿ ಯಾವ್ದಾರು ನಾವು ಹಾಕಿದರೆ ಅದನ್ನು ಕೂಡ ವಿಡಿಯೋನ ಮಾಡಿ ಕಳಿಸಿ ಅಂತ ಹೇಳಿದರು. ಹಂಗಾಗಿ ಇದೆಲ್ಲ ಮುಂಚೆ ಹಳೇದ್ರದ್ದು, ಹಾಗಾಗಿ ಇದನ್ನು ಕೂಡ ವಿಡಿಯೋ ಮಾಡಿ ಕಳಿಸಿದ್ದೆ. ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಾನು ಒಂದು ಸಲ ನಮ್ಮ ಮನೆಗೆ, ನಮ್ಮ ಕ್ವಾರ್ಟರ್ಸಲ್ಲಿ ಇರೋ, ಅಂದರೆ ಹಿಂದೆ ಮುಂದೆ ಇರೋ ಮರ ಗಿಡಗಳದ್ದು ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಹಾಗೆಯೇ ನಾನು ಇನ್ನೊಂದು ಸಲ ಇಂಡೋರ್ ಪ್ಲ್ಯಾಂಟ್ಸ್ ಬಗ್ಗೆ, ಅಂದರೆ ಇಂಡೋರ್ ಪ್ಲ್ಯಾಂಟ್ಗಳು ಯಾವ್ಯಾವಿದೆ ಅಂತಲೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟ್ ಡೇಸಲ್ಲಿ ಯಾವಾಗಲಾದರೂ. ದೊಡ್ಡೊಂದಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಚಿಕ್ಕವನು ವಿಹಾನ್ದು ನಾನು ಮಾಡಿಸ್ತಾ ಇದ್ದೆ. ಇವನಿಗೆ ಬಂದುಬಿಟ್ಟು ಹಳೆ ವಾಟ್ರ್ ಬಾಟ್ಲ್ ಇತ್ತಲ್ವ, ಅದಕ್ಕೇ ನೀರು ತುಂಬಿಟ್ಟು ಹೇಗೆ ಮನಿ ಪ್ಲ್ಯಾಂಟ್ನ ಆಗೋದು ಅಂತ ತೋರಿಸ್ತಾ ಇದ್ದಾನೆ. ಅಂದರೆ ಮನೇಲಿ ವೇಸ್ಟ್ ಬಾಟ್ಲುಗಳಿರುತ್ತಲ್ವ, ಅದು ನೋಡಲಿಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ, ಕೆಲವು ಡಿಸೈನ್ ಆಗಿರುತ್ತೆ. ಅಂಥದ್ಕೆಲ್ಲ ನಾವು ಮನಿ ಪ್ಲ್ಯಾಂಟು ಈ ಥರ ಗಿಡಗಳನ್ನ ಹಾಕಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಇದು ಒಂದು ಮಣ್ಣಿನ ಮಡಕೆ ಇತ್ತು, ಅದಕ್ಕೂ ಕೂಡ ಒಂದು ಗಿಡನ ಹಾಕ್ತಾ ಇದ್ದಾನೆ.
ಇವನು ಚಿಕ್ಕವನಾಗಿರೋದ್ರಿಂದ ಸ್ವಲ್ಪ ಸಿಂಪಲಾಗೇ ಮಾಡಿಸ್ದೆ ಇವನಿಗೆ. ಇವನಿಗೂ ಹಾಗೆ ಮನೇಲಿರೋ ಹಾಕಿರೋ ಗಿಡಗಳದ್ದು ವಿಡಿಯೋ ಮಾಡ್ತಾಯಿದ್ದೆ. ನಾವು ಯಾವುದನ್ನು ಕೂಡ ವೇಸ್ಟ್ ಮಾಡೋ ಅಂತೆಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಂದು ಪೇಂಟ್ ಡಬ್ಬ ನೋಡಿ, ಇದು ಪೇಂಟ್ ಡಬ್ಬ. ಈ ಪೇಂಟ್ ಡಬ್ಬದಲ್ಲೇ ಎಷ್ಟು ಚೆನ್ನಾಗಿ ಗಿಡ ಬಂದಿದೆ. ಹಂಗಾಗಿ ನಾವು ನೋಡಿ ಒಂದು ಹಳೆ ಬಕೆಟು ಮುರಿದೋಗಿತ್ತಲ್ವ, ಅದನ್ನು ಕೂಡ ಹಾಕಿಟ್ಟಿದ್ರೆ ಏನೂ ಆಗಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಯಾವುದನ್ನು ಕೂಡ ವೇಸ್ಟ್ ಮಾಡಿದ್ರೆ ನಾವು ಯೂಸ್ ಮಾಡಿಕೊಂಡ್ರೆ ಗಿಡಗಳನ್ನ ತುಂಬ ಚೆನ್ನಾಗಿ ಹಾಕ್ಬೋದು. ಪಾಟ್ಗಳೇ ಬೇಕು ಅಂತ ಏನೂ ಆಗೋದಿಲ್ಲ. ನಮ್ಮ ಮನೇಲಿ ತುಂಬಾ ವೆರೈಟಿ ಇಂಡೋರ್ ಪ್ಲ್ಯಾಂಟ್ಸ್ಗಳಿದೆ. ಯಾವಾಗಲಾದರೂ ನಾನು ನಿಮಗೆ ವಿಡಿಯೋನ ಮಾಡ್ತೀನಿ. ಮನಿ ಪ್ಲ್ಯಾಂಟ್ ಗಿಡ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇದು ಬಂದುಬಿಟ್ಟು ಕಿಟಕಿ ಹತ್ರ ಹಾಕಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಮನಿ ಪ್ಲ್ಯಾಂಟ್ ಬಂದಿದೆ ಇದು ಕೂಡ.
ಕೈ ಇಟ್ಕೋ.
ಇದೆಲ್ಲ ಒಳಗಡೆ ಇಟ್ಟಿರೋ ಇಂಡೋರ್ ಪ್ಲ್ಯಾಂಟ್ಸ್ಗಳು.
ಹೌದಮ್ಮ, ಅಮ್ಮ ಹೌದಲ್ವಾ?
ಇವತ್ತು ಬಂದುಬಿಟ್ಟು ಬೆಳಗ್ಗೆನೇ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಇಬ್ರಿಗೂ ಅದು ಪಾಟ್ನೆಲ್ಲ ರೆಡಿ ಮಾಡಿಸಿ ವಿಡಿಯೋ ಮಾಡೋದ್ರಿಂದ ತುಂಬಾ ಲೇಟಾಯಿತು. ಹಂಗಾಗಿ ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡೋಕ್ಕೆ ಬೆಳಗ್ಗೆ ಆಗಲಿಲ್ಲ. ಹಂಗಾಗಿ ಸಂಜೆ ಮಾಡೋಣ ಬಿಡು ಅಂತ ಸುಮ್ಮನಾದೆ.
ತೋರ್ಸು, ಫುಲ್ ಕಾಣಿಸ್ತಾ ಇಲ್ಲ. ಈ ಕಡೆ ತೆಗಿ, ಈ ಕಡೆ ತಗಲ್ವಾ, ಈ ಕಡೆ.
ಹಾಗೇ ನಮ್ಮ ಮನೆಯಲ್ಲಿ ಎಕ್ಕದ ಗಿಡದ ಹೂ ತಂದಿದ್ರು. ಅದನ್ನು ನಾನು ಬಿಡಿಸ್ಬಿಟ್ಟು ದೇವರಿಗೆ ಪೋಣಿಸಿ ಹಾಕೋಣ ಅಂತ ಹಾರ ಮಾಡಿ, ಹಾಗೆ ಸಿಂಪಲಾಗಿ ಹಾರ ಮಾಡಿ ಹಾಕೋಣ ಅಂತಿದ್ದೆ. ಚಿಕ್ಕವನು ವಿಹಾನು ಎಲ್ಪ್ ಮಾಡ್ತೀನಮ್ಮ, ಬಿಡಿಸ್ಕೊಡ್ತೀನಿ ಅಂದ. ಸರಿ ಬಿಡಿಸ್ಕೊಡು, ಹೆಂಗಿದ್ರು ಹಾಲಿಡೇ ಇತ್ತಲ್ಲ, ಫ್ರೀ ಆಗಿದೆಯಾ, ನನಗೂ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳ್ದೆ, ಬಿಡಿಸ್ಕೊಡ್ತಾ ಇದ್ದ.
ಅಮ್ಮ, ನ್ಯಾಚುರಲ್ ಸೌಂಡ್ ಆಗ್ತೀಯಾ? ಹಾಂ, ನ್ಯಾಚುರಲ್ ಸೌಂಡಾ? ಹಾಂ, ಹಂಗಂದ್ರೆ ಅಣ್ಣ ಹಿಂಗೆ ಸೌಂಡ್ ಮಾಡ್ತಾ ಇದ್ ನೀನು ಬೈತೀಯ ತಾನೆ?
ಹೋಮ್ವರ್ಕ್ ಎಲ್ಲ ಮುಗಿಸಿದ?
ಹಾಂ, ಇಲ್ಲ ಇಲ್ಲ. ಏ, ಏ, ಏ. ಅಮ್ಮ ಸಾರಿ, ಇದು ಒಂದು ಹಂಗೆ ಬಿಚ್ಚಿಬಿಟ್ಟೆ ತೊಟ್ಲ ತಗೋ.
ಮಕ್ಕಳು ಫ್ರೀಯಾಗಿದ್ದಾಗ ಈ ರೀತಿ ಚಿಕ್ಕ ಪುಟ್ಟ ಹೆಲ್ಪ್ಗಳನ್ನ ಮಾಡಿಸ್ಕೊಂಡ್ರೆ ಅವ್ರಿಗೂ ಕೂಡ ಒಂದು ರಿಫ್ರೆಶ್ ಅಂತ ಅನಿಸುತ್ತೆ. ಹಾಗೆಯೇ ಅವರು ಕೂಡ ಸಣ್ಣ ಪುಟ್ಟ ಕೆಲಸಗಳನ್ನ ಕಲಿತಾರೆ. ಕೆಲವರು ಮಕ್ಳುಗಳ ಹತ್ರ ಏನೂ ಮಾಡಿಸೋದೇ ಇಲ್ಲ, ಆವಾಗ ತುಂಬಾ ಕಷ್ಟ ಆಗುತ್ತೆ. ಅಂದರೆ ಏನಾರು ಮನೆಯಿಂದ ಎಲ್ಲರೂ ಆಚೆ ಹೋದಾಗ ಅಟ್ಲೀಸ್ಟ್ ಒಂದು ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಇಲ್ಲ ಜೊತೆಗಿದ್ದಾಗ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡಿಸ್ಕೊಂಡಿರ್ಬೋದು. ಅದು ಗಂಡು ಮಕ್ಕಳಾಗಿರಲಿ ಹೆಣ್ಮಕ್ಳಾಗಿರಲಿ ಮಾಡಿಸ್ಕೊಂಡ್ರೆ ಅವ್ರಿಗೂ ಒಂಥರ ಒಳ್ಳೆಯದು, ನಮಗೂ ಕೂಡ ಸ್ವಲ್ಪ ಈಸಿ ಆಗುತ್ತೆ. ಹಾಗೆಯೇ ಅದೆಲ್ಲ ಆದಮೇಲೆ ಸ್ವಲ್ಪ ಬಿಸಿಲು ಬಂತು, ಹಾಗಾಗಿ ಅಕ್ಕಿನ ತೊಳೆದ್ಬಿಟ್ಟು ಒಣಗಾಕೋಣ ಅಂತ ಅಂದ್ಕೊಂಡೆ. ನಾನು ಸಾಮಾನ್ಯವಾಗಿ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟೆಲ್ಲ ರೆಡಿನೇ ತರೋದೆಲ್ಲ, ಮನೇಲೇ ಮಾಡ್ತೀನಿ. ಹಾಗಾಗಿ ಬಿಸಿಲಿಲ್ವ ಅಂತ ಇದೆಯಲ್ಲ ಅಂತ ಅಕ್ಕಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೆ. ಹಾಗೆಯೇ ಈ ಗೋಧಿ ಹಿಟ್ಟನ್ನು ಮಾಡಿಸ್ಕೊಳ್ಳುವಾಗ ಬರೀ ಗೋಧಿ ಹಿಟ್ಟನ್ನು ಮಾಡ್ಕೊಳ್ಳೋದಕ್ಕಿಂತ ಈಗ ನಮಗೆ ಅಂಗಡಿನಲ್ಲಿ ಒಂದು ವೆರೈಟಿ ಸಿಗುತ್ತಲ್ಲ ಮಲ್ಟಿಗ್ರೇನ್ ಗೋಧಿ ಹಿಟ್ಟು ಅಂತ, ಅದನ್ನು ನಾವು ಮನೇಲೇ ಮಾಡ್ಕೊಬೋದು. ಅಂದರೆ ಗೋಧಿ ಜೊತೆಗೆ ಒಂದು ನಾಲ್ಕೈದು ಥರದ ಬೇರೆ ಧಾನ್ಯಗಳನ್ನ ಹಾಕ್ಕೊಂಡು ಬಿಡಿಸ್ಕೊಳ್ಳೋದ್ರಿಂದ ಚಪಾತಿನೂ ಕೂಡ ತುಂಬಾ ಸ್ಮೂತಾಗೂ ಬರುತ್ತೆ. ಹಾಗೆ ನಮಗೂ ಕೂಡ ಮಲ್ಟಿಗ್ರೇನ್ ಅಂಗಡೀಲಿ ಸಿಗುತ್ತೆ ಅದೇ ಟೇಸ್ಟ್ ಬರುತ್ತೆ. ಅಂದರೆ ಸ್ವಲ್ಪ ಬೇರೆ ಥರದ್ದು ಕೂಡ ನಮಗೆ ಆ್ಯಡ್ ಆಗೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ಗೋಧಿ ಹಿಟ್ಟು ಮಾಡಿಸಿದ್ರೆ ಆ ಥರನೇ ಮಾಡಿಸ್ಕೊಳ್ಳೋದು. ಇವಾಗ ಬಂದುಬಿಟ್ಟು ಜಸ್ಟ್ ಅಕ್ಕಿ ಹಿಟ್ಟು ಖಾಲಿ ಆಗಿತ್ತು, ಹಂಗಾಗಿ ಅಕ್ಕಿನ ತೊಳೆದು ಹಾಕ್ತಾಯಿದ್ದೆ. ಯಾಕೆಂದರೆ ಇಲ್ಲಿ ಮರಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹೊತ್ತು ಮಾತ್ರ ಬಿಸಿಲು ಬರೋದು, ಹಾಗಾಗಿ ಯಾವಾಗ ಬಿಸಿಲು ಬರುತ್ತೋ ಆವಾಗ ತೊಳೆದು ಹಾಕ್ಕೊಂಬಿಟ್ರೆ ಆಮೇಲೆ ಜಸ್ಟ್ ಒಂದು ಸ್ವಲ್ಪ ನೀರೆಲ್ಲ ಎಳ್ಕೊಂಡಾದ್ಮೇಲೆ ಬೇಕಾದ್ರೆ ನೆಕ್ಸ್ಟ್ ಡೇ ಕೂಡ ಒಣಗಿಸ್ಕೋಬೋದು. ಅಂದರೆ ಒಳಗಡೆ ಸ್ವಲ್ಪ ಒಣಗಾಕೊಂಡ್ರೆ. ಹಾಗಾಗಿ ಬಿಸಿಲಿದ್ದಾಗ ಎಲ್ಲ ಈ ಥರದ ಕೆಲಸನೆಲ್ಲ ಮುಗಿಸ್ಕೊಬಿಡ್ಬೇಕು. ಈ ಮಳೆಗಾಲ ಶುರು ಆದ ಮೇಲೆ ಅಂತೂ ಈ ಥರ ಬಿಸಿಲು ನೋಡಿಕೊಂಡೇ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ಬೇಕು. ನಾವು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ, ಅಂದರೆ ಜಾಸ್ತಿ ಅಕ್ಕಿ ರೊಟ್ಟಿ ಮಾಡ್ತಾ ಇರ್ತೀವಿ. ಹಾಗೆಯೇ ಶಾವಿಗೆ ಬರುತ್ತಲ್ವ, ಆ ಶಾವಿಗೆನೂ ಮಾಡ್ತಾ ಇರ್ತೀವಿ. ಆಮೇಲೆ ಈ ಕಡುಬು ಮಾಡ್ತೀವಲ್ವ, ಅಕ್ಕಿ ತರಿ ಕಡುಬು, ಅದಕ್ಕೂ ಕೂಡ ಸ್ವಲ್ಪ ತೊಳೆದು ಇಟ್ಕೊಂಡಿರ್ತೀವಲ್ವ, ಇದನ್ನೇ ಸ್ವಲ್ಪ ಎತ್ತಿಟ್ಕೊತೀನಿ. ಬೇಕಾದಾಗ ಸ್ವಲ್ಪ ತರಿ ತರಿ ಮಾಡಿಕೊಂಡು ಕಡುಬನ್ನ ಮಾಡ್ಕೊಬೋದು ಅಂತ. ಗ್ರೌಂಡ್ ಫ್ಲೋರಲ್ಲಿದ್ದರೆ ಇದು ಒಂದು ತುಂಬಾ ಒಂದು ಹೆಲ್ಪ್ ಆಗುತ್ತೆ. ನಾವೇನಾದ್ರು ಟಾಪ್ ಫ್ಲೋರ್ಗಳಲ್ಲಿದ್ದರೆ ಈ ಥರ ಎಲ್ಲ ಮಾಡ್ಕೊಳ್ಳೋಕೆ ನಮಗೆ ಚಾನ್ಸೇ ಸಿಗೋದಿಲ್ಲ. ಯಾಕೆ ಅಂದರೆ ಕೇವಲ ಬಟ್ಟೆ ಒಣಗಾಕ್ಲಿಕ್ಕೇ ತುಂಬ ಕಷ್ಟ ಆಗ್ತಾ ಇರುತ್ತೆ. ಒಂದೊಂದು ಸಲ ಏನಾದ್ರು ಜಾಸ್ತಿ ಮಳೆ ಹಿಡ್ಕೊಂಡ್ರೆ, ಸೋನೆ ಹಿಡ್ಕೊಂಡ್ರೆ, ಒಂದಿನ ಎರಡು ದಿನ ಬಿಸಿಲು ಬರಲಿಲ್ಲ ಅಂದರೆ ಡೈಲಿ ತೊಳಿತಾ ಇರ್ತೀವಲ್ವ, ಅವತ್ತಿಂದ ಅವತ್ತೇ ಒಣಗೋದೇ ಇಲ್ಲ. ಹಂಗಾಗಿ ಎಲ್ಲ ಆ್ಯಡ್ ಆಗ್ತಾ ಆಗ್ತಾ ಜಸ್ಟ್ ಬಟ್ಟೆ ಒಣಗಾಕ್ಲಿಕ್ಕೇ ಕಷ್ಟ ಆಗುತ್ತೆ. ಹಂಗಾಗಿ ಗ್ರೌಂಡ್ ಫ್ಲೋರಲ್ಲಿದ್ದರೆ ಈ ಥರ ಕೆಲಸ ಎಲ್ಲ ಮಾಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆಯದು ಅನಿಸುತ್ತೆ.
ಟಾಪ್ ಫ್ಲೋರ್ಗಳಲ್ಲಿದ್ದರೆ ಗುಡಿಸೋದು, ರಂಗೋಲಿ ಹಾಕೋದು ಎಲ್ಲ ತಪ್ಪದೆ, ಅದೊಂದು ಕೆಲಸ ಉಳಿಯುತ್ತೆ ಲೇಡೀಸ್ಗೆ. ಅದ್ರ ಮೇಲ್ಗಡೆ ಒಂದು ತೆಳುವಾಗಿರೋ ಒಂದು ಪಂಚೆನೋ ಅಥವಾ ಏನಾರು ಹಾಕ್ಬಿಟ್ರೆ ನೊಣಗಳು ಅಥವಾ ಈ ಬೇರೆ ಏನೋ ಅದ್ರ ಮೇಲೆ ಕೂರುದರಕ್ಕೆ ಒಣಗುತ್ತೆ ಚೆನ್ನಾಗಿ.
92% ತಗೊಂಡಿದ್ದೀಯಾ, ಫೈನಲ್ ಎಕ್ಸಾಮ್ನಲ್ಲಿ 100ಕ್ಕೆ 100 ತಗೊಬೇಕು ಅಂತ ಹೇಳಿದ್ರಂತೆ. ಇವನು ಬರೀ 4 ಮಾರ್ಕ್ಸ್ ತಗೊಂಡು ಕಡಿಮೆ.
ಚೆನ್ನಾಗಿ
ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಮಾತ್ರ ಅವ್ನು ಕಡಿಮೆ ಆಗಿರೋದು. ಇನ್ನೆಲ್ಲ 98% ತಗೊಂಡಿರೋದು ಎಲ್ಲ ಸಬ್ಜೆಕ್ಟ್ನಲ್ಲಿ.
ಅದೊಂದರಲ್ಲಿ ಮಾರ್ಕ್ಸ್ ಸೋರೋದ್ರಿಂದ ಪರ್ಸೆಂಟೇಜ್ ಸ್ವಲ್ಪ ಕಮ್ಮಿ ಆಗಿದೆ.
ಹಾಂ, 82 ತಗೊಂಡಿದ್ದಾನೆ ಇಂಗ್ಲೀಷ್ನಲ್ಲಿ ಮಾತ್ರ.
94 ಅಂದರೆ ಕಮ್ಮಿ ಏನಿಲ್ಲ ಬಿಡಿ, ಚೆನ್ನಾಗೇ ತಗೊಂಡಿದ್ದಾನೆ. ಅದಾದಮೇಲೆ ಮಕ್ಕಳನ್ನ ಏರ್ ಕಟ್ಟಿಗೆ ಕರ್ಕೊಂಡೋಗು, ನನಗೆ ಆಗೋದಿಲ್ಲ, ಸ್ವಲ್ಪ ಕೆಲಸ ಇದೆ ಅಂತ ನಮ್ಮ ಹಸ್ಬೆಂಡ್ ಹೇಳಿದ್ರು.
ಅಮ್ಮ, ಅಯ್ಯೋ ಏನು ಹಾಕ್ತಿರ್ತೀಯೋ ಏನೋ.
ಹಂಗಾಗಿ ನಾನು ಏರ್ ಕಟ್ಟಿಗೆ ಮಕ್ಳನ್ನ ಕರ್ಕೊಂಡೋಗಿದ್ದೆ. ಅದೇ ಫಸ್ಟು ಹೋಗಿದ್ದು ನಾನು.
ಫ್ಲಿಪ್ಕಾರ್ಟಿಂದ
ಮುಂಚೆ ಯಾವಾಗಲೂ ಆ ಥರ ಏರ್ ಕಟ್ಟಿದ್ದಕ್ಕೆ ಮಕ್ಕಳಿಗೆ ಹೋಗಿರಲಿಲ್ಲ ಶಾಪಿಗೆ.
11, 12, 13 seconds.
ಅಲ್ಲಿ ಹೇಳ್ತಾಯಿದ್ರು ಅವ್ರವ್ರ ಮಗನ ಮೊಮ್ಮಗನ ಸ್ಟೋರಿನ. ಮಾರ್ಕ್ಸು ಈಗ 10th 12th result ಬಂತಲ್ವ, PUC ಓದ್ತಾ ಇದ್ದಂತೆ ಅವ್ರ ಮಗ, ಮಾರ್ಕ್ಸ್ ಬಗ್ಗೆ ಹೇಳ್ತಾಯಿದ್ರು. ಮಕ್ಳುಗಳು ಚೆನ್ನಾಗಿ ಓಡ್ರೆ ಖುಷಿ ಆಗುತ್ತಲ್ವ, ಎಲ್ಲರ ಹತ್ರ ಹೇಳ್ಕೊಳ್ಳಿಕ್ಕೂ ಅವ್ರಿಗೂ. ಅದೇ ರೀತಿ ಅವರು ಹೇಳ್ಕೊತಾಯಿದ್ರು.
ವಿಡಿಯೋ ಮಾಡಿ ಚೋಟು ಅಮ್ಮ.
ಹಾಂ, ಹಂಗೆ ಓಪನ್ ಮಾಡು. ಹಾಂ, ಕರೆಕ್ಟಾಗಿದೆ, ತೆಗಿ ತೆಗಿ.
ಅದಾದಮೇಲೆ ಬಂದು ಮಕ್ಕಳೆಲ್ಲ ಸ್ನಾನ ಮಾಡಿಕೊಂಡೆಲ್ಲ ಆಯಿತು, ಊಟ ಮಾಡಿದ್ವಿ.
ಆ ತೋರ್ಸು, ತೆಗಿ.
ಅದಾದಮೇಲೆ ಆನ್ಲೈನಲ್ಲಿ ನಾನು ಪಾಟ್ಗಳನ್ನ, ಚಿಕ್ಕ ಚಿಕ್ಕ ಪಾಟ್ಗಳು ಬರುತ್ತಲ್ವ ಒಳಗಡೆ ಇಂಡೋರ್ ಪ್ಲ್ಯಾಂಟ್ಗಳಿಗೆ ಮಾಡಲಿಕ್ಕೆ ಇಡಲಿಕ್ಕೆ, ಹಂಗಾಗಿ ಆರ್ಡ್ರ್ ಮಾಡಿದ್ದೆ.
ಗವರ್ಮೆಂಟ್ ಕಾರ್ಡ್ ತೋರ್ಸು.
ಅದು ಕೂಡ ಪಾರ್ಸಲ್ ಬಂದಿತ್ತು. ಹಾಗೆ ಅದನ್ನು ತೋರಿಸೋಣ ನಿಮಗೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ.
ಹ್ಞೂ, ತೋರ್ಸು. ಕವರ್ ಬಿಚ್ಚಿ ತೋರ್ಸು.
ಚಿಕ್ಕ ಚಿಕ್ಕದನ್ನು ಪಾಟ್ಗಳನ್ನ ಪಾಟ್ಗಳನ್ನ ಒಳಗಡೆ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಆಮೇಲೆ ಆಮೇಲೆ ಇಲ್ಲೇ ನಾನು ಬರಕ್ಕೆ.
ಅಂದರೆ ಈ ಟೇಬಲ್ ಮೇಲಾಗಿರ್ಬೋದು, ಕಾರ್ನರ್ಗಳಿಗಾಗಿರ್ಬೋದು, ಇಲ್ಲಿಗೆಲ್ಲ ಚಿಕ್ಕ ಪಾಟ್ಗಳಲ್ಲಿ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು.
ಅಮ್ಮ, ಇದೇನೋ ತೋರ್ಸು.
ಹಂಗಾಗಿ ನಾನು ಚಿಕ್ಕ ಪಾಟ್ಗಳನ್ನ ಆರ್ಡ್ರ್ ಮಾಡಿದ್ದೆ. ಇದು ಟೋಟಲ್ 10 ಪೀಸ್ಗಳು ಬಂದಿತ್ತು. ಅಂದರೆ 5 ಕಲರಲ್ಲಿ ಎರಡೆರಡು ಒಂದೊಂದು ಕಲರ್ ಅಂತರ 10 ಪೀಸು 5 ಕಲರ್ ಬಂದಿತ್ತು.
1 ಮಿನಿಟ್ ಆಯಿತು. 1 ಮಿನಿಟ್ 30 ಸೆಕೆಂಡ್ಸ್.
ಪರವಾಗಿಲ್ಲ, ಸ್ಟ್ರಾಂಗಾಗಿ ತೀರಾ ಏನು ಕ್ವಾಲಿಟಿ ಇಲ್ಲ ಅಂದರೂ ಪರವಾಗಿಲ್ಲ, ತೀರಾ ವರ್ತು ಅಲ್ಲ, ತೀರಾ ಲಾಸು ಅಲ್ಲ, ಆ ಥರ ಇದೆ, ಪರವಾಗಿರಲಿಲ್ಲ ಅಂತ ಅನ್ನಿಸ್ತು.
ಹಿಂಗೆ ಹಿಂಗೆ ಮಾಡು, ಹಿಂಗೆ ಹಿಂಗೆ. ಓ, ಇದು ಇವಾಗ 8:30ಗೆ ಮಾಡ್ತಾರೆ ನಾವು ಇವಾಗ. 8:30 ಟೈಮು. ಆ.
ಅದಾದಮೇಲೆ ನೆಕ್ಸ್ಟು ನೈಟ್ ಊಟ ಆದಮೇಲೆ ಮಕ್ಕಳು ಹೊರಗಡೆ ಹೋಗಿ, ಅಂದರೆ ಮನೆ ಹಿಂದ್ಗಡೆನೇ ಜಾಗ ಇರೋದ್ರಿಂದ ಒಂದು ವಾಕ್ ಹೋಗೋಣ ಬಾ ಅಂತ ಕರೆದ್ರು. ಅವನು ಚಿಕ್ಕವನು ಬಂದುಬಿಟ್ಟು ರಾಕೆಟ್ ಪೇಪರಲ್ಲಿ ಈ ಹಾಲಿಡೇ ಪೂರ್ತಿ ಅವನು ಅದನ್ನೇ ಆಡಿದ್ದು, ರಾಕೆಟ್ ಮಾಡಿಕೊಂಡು ಪೇಪರ್ನಲ್ಲಿ. ಅದನ್ನು ವೀಡಿಯೋನ ಮಾಡ್ತಾಯಿದ್ದೆ. ಅಂದರೆ ಇನ್ನೇನು ಸ್ಕೂಲ್ ಶುರು ಆಗುತ್ತಲ್ಲ, ಇನ್ನೇನು ಮತ್ತೆ ನಾಳೆ ಕಾಲ ಲಾಸ್ಟ್ ಮೋಸ್ಟ್ಲಿ ಈ ಥರ ಎಲ್ಲ ಇನ್ನು ಆಡೋದು ಲಾಸ್ಟ್ ಅಂತಲೇ ಅನಿಸುತ್ತೆ. ಯಾಕೆ ಅಂದರೆ ಅವ್ರು ಸ್ಕೂಲಿಂದ ಬರೋದು ಮತ್ತು ಅದು ಇದು ಡ್ರೆಸ್ ಚೇಂಜ್ ಮಾಡೋದು, ಓದೋದು, ಬರೆಯೋದು ಅಷ್ಟೇ ಆಗೋಗ್ಬಿಡುತ್ತೆ. ಮತ್ತು ಬೇಗ ಮಲ್ಕೊಬೇಕು, ಬೇಗ ಎದ್ದೇಳಬೇಕು. ಹಂಗಾಗಿ ಈ ಥರ ಎಲ್ಲ ಆಟಾಡೋದು ಸ್ವಲ್ಪ ಮತ್ತೆ ಇನ್ನೇನೇನಿದ್ರು ನೆಕ್ಸ್ಟ್ ಹಾಲಿಡೇಗಳಲ್ಲಿ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇಲ್ಲಿಂದ. ಹ್ಮ್. ಹ್ಮ್. ಯಾರೋ ಡ್ರೈವರ್ ಕೊಟ್ಟಿದ್ದಾರೆ ಅನ್ಸುತ್ತೆ. ಬರ್ತಾ ಇಲ್ಲ.